ಮನೆಯಲ್ಲಿ ಪತಿಯ ದರ್ಶನ ಯಾವಾಗ? ಸತಿಯಿಂದ ಸಿದ್ಧವಾಯ್ತಾ ವಿಜಯದ ಪ್ಲಾನ್? renukaswamy ಕೊಲೆ ಪ್ರಕರಣ ಸಾಕ್ಷಿ ಸಿಕ್ಕಷ್ಟು ಬಲವಾಗ್ತಾ ಇದೆ. ಇದರಿಂದಾಗಿ ಪ್ರಕರಣದ A2 ಆರೋಪಿ ನಟ ದರ್ಶನ್ ತೂಗುದೀಪ್ ಸದ್ಯ ಜೈಲಿನಿಂದ ಹೊರಬರೋದು ಕಷ್ಟ ಎನ್ನುವ ಮಾತುಗಳು ಸಹ ಕೇಳಿ ಬರ್ತಾ ಇದ್ದಾವೆ. ಆದರೆ ಅದ್ಯಾವ ಸಾಕ್ಷಿಗಳು ಸಿಕ್ಕರೂ, ಯಾರು ಏನೇ ಹೇಳಿದರೂ ತಲೆ ಕೆಡಿಸಿಕೊಳ್ಳದ ದರ್ಶನ್ ಪತ್ನಿ vijayalakshmi ಮಾತ್ರ ಪತಿಯನ್ನ ಜೈಲಿನಿಂದ ಬಿಡಿಸಿಕೊಂಡು ಬರುವ ಪ್ರಯತ್ನದಲ್ಲಿದ್ದಾರೆ. ಅದ್ಯಾರು ಏನೇ ಹೇಳಲಿ, ದರ್ಶನ್ ನನ್ನ ಗಂಡ, ನನ್ನ ಬಾಳ ಸಂಗಾತಿ. ನಮ್ಮ ಸುಂದರ ದಾಂಪತ್ಯ ಜೀವನದಲ್ಲಿ ಮುಳುವಾಗಿ ಬಂದ ಪವಿತ್ರ ಈ ಶಿಕ್ಷೆಗೆ ಅರ್ಹಳು. ನನ್ನ ಪತಿ ಮಾತ್ರ ನಿರ್ದೋಷಿ ಎಂಬ ತೀರ್ಮಾನಕ್ಕೆ vijayalakshmi ಬಂದಿದ್ದಾರೆ. ಇದರಿಂದಾಗಿ vijayalakshmi ತಮ್ಮ ಗಂಡನನ್ನು ಸೆರೆಮನೆ ವಾಸದಿಂದ ಬಿಡಿಸಿಕೊಂಡು ಬರಲು ತುಂಬಾನೇ ಪ್ರಯತ್ನ ಪಡ್ತಿದ್ದಾರೆ. ದರ್ಶನ್ ಜೈಲಿಗೆ ಹೋಗುತ್ತಿದ್ದಂತೆ ಮಗನನ್ನು ಕರೆದುಕೊಂಡು ಓಡಾಡಿ ಬಂದ vijayalakshmi ವಿಜಯದ ದಾರಿ ಹಿಡಿದು ಹೊರಟಿದ್ದಾರೆ. ಪತಿ ಜೈಲಿನಲ್ಲಿ ಅನ್ನ ನೀರು ನಿದ್ದೆ ಬಿಟ್ಟು ಕುಳಿತಾಗ ತಮ್ಮ ಗಂಡ ಯಾವುದೇ ತೊಂದರೆ ಇಲ್ಲದೆ ಜೈಲಿನಿಂದ ಹೊರಬರಲಿ ಎಂದು ನಿತ್ಯ ದೇವರಿಗೆ ದೀಪ ಹಚ್ತಾ ಇದ್ದಾರೆ ದರ್ಶನ್ ಪತ್ನಿ vijayalakshmi. Vijayalakshmi ಅವರ ಮೇಲೆ ದರ್ಶನ್ ಹಲವಾರು ಬಾರಿ ಕೈ ಮಾಡಿದ್ರು. ಕಳೆದ ಬಾರಿ vijayalakshmi ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿದ್ದ ದರ್ಶನ್ ಅವರನ್ನ ಜೈಲಿಗೆ ಕಳಿಸಲಾಗಿತ್ತು. ಆದರೆ ದರ್ಶನ್ ತಮ್ಮ ಮೇಲೆ ಅದೆಷ್ಟೇ ಕೈ ಮಾಡಲಿ, ಜಗಳ ಮಾಡಲಿ, vijayalakshmiಗೆ ಮಾತ್ರ ಗಂಡನ ಮೇಲೆ ಪ್ರೀತಿ ಚೂರು ಕಡಿಮೆಯಾಗಿಲ್ಲ. ಒಡೆಯಲಿ, ಜಗಳವಾಡಲಿ, ಅವರು ನನ್ನ ಗಂಡ, ಅವರಿಲ್ಲದೆ ನಾನಿಲ್ಲ ಎಂದು ಮನೆಯಲ್ಲಿ ಗಂಡನ ದರ್ಶನಕ್ಕಾಗಿ vijayalakshmi ಎದುರು ನೋಡ್ತಾ ಇದ್ದಾರೆ. ದರ್ಶನ್ ಜೈಲಿಗೆ ಹೋದಾಗ ಆರಂಭದಲ್ಲಿ ದರ್ಶನ್ ತಾಯಿಯಾಗಲಿ ಅಥವಾ ಸಹೋದರರಾಗಲಿ ಜೈಲಿಗೆ ಭೇಟಿ ನೀಡಲಿಲ್ಲ. ಆದರೆ vijayalakshmi ಮಾತ್ರ ಮಗನನ್ನ ಕರೆದುಕೊಂಡು ದರ್ಶನ್ ನೋಡಲು ಓಡಾಡಿ ಬಂದರು. ಪತ್ನಿ ಹಾಗೂ ಮಗನನ್ನು ನೋಡುತ್ತಿದ್ದಂತೆ ಜೈಲಿನಲ್ಲಿದ್ದ ದರ್ಶನ್ ಭಾವುಕರಾಗಿದ್ರು. ಈ ವೇಳೆ ದರ್ಶನ್ಗೆ ಧೈರ್ಯ ತುಂಬಿದ ಪತ್ನಿ vijayalakshmi ಸಮಾಧಾನ ಮಾಡಿ ಗಂಡನನ್ನು ಹೊರತರುವ ಗಟ್ಟಿ ಮನಸ್ಸನ್ನ ಮಾಡಿದ್ದಾರೆ. ಅದಷ್ಟೇ ಅಲ್ವಾ, ಇಟ್ಕೊಂಡವಳು ಕೊನೆ ತನಕ ಸೆಂಟ್ರಲ್ ಬರೋಳು ಸೆಂಟ್ರಲ್ಲೇ ಹೋಗ್ತಾಳೆ ಅನ್ನೋದು ಗಾದೆ ಸಹ ಇದೆ. ಇವಾಗೂ ಹಂಗೆ ಆಗಿದೆ. ಎಸ್ ವೀಕ್ಷಕರೇ, ನೋಡಿದ್ರಲ್ಲ, ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಿದ್ದೀರೋ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇದೇ ತರಹದ ಇಂಟ್ರೆಸ್ಟಿಂಗ್ ವಿಡಿಯೋ ಮತ್ತೊಂದು ಸಿಗ್ತೀನಿ. ಅಲ್ಲಿ ತನಕ ನಮಸ್ಕಾರ.